ಕರ್ನಾಟಕ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಕೋಲಾರದಲ್ಲಿ ನಿನ್ನೆ ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಿತು. ಬ್ಯಾಂಕ್ ಸಾಲಗಳು, ಆಸ್ತಿ ವಿವಾದಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಕೌಟುಂಬಿಕ ಹಾಗೂ ಇತರ ಪ್ರಕರಣಗಳನ್ನು ರಾಜೀ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ದೂರದರ್ಶನದೊಂದಿಗೆ ಕಕ್ಷಿದಾರ ಮಂಜುನಾಥ್, ತಾವು ಸ್ವಂತ ಉದ್ಯೋಗ ಕೈಗೊಳ್ಳಲು ಬ್ಯಾಂಕಿನಿಂದ 5 ಲಕ್ಷ ರೂಪಾಯಿ ಸಾಲ ಪಡೆದುಕೊಂಡಿದ್ದೆವು. ಆದರೆ ಕೋವಿಡ್ ಕಾರಣದಿಂದಾಗಿ ತೀವ್ರ ನಷ್ಟ ಅನುಭವಿಸುವಂತಾಯಿತು. ಲೋಕ ಅದಾಲತ್ನಲ್ಲಿ ನ್ಯಾಯಾಧೀಶರು 3 ಲಕ್ಷ ರೂಪಾಯಿ ಪಾವತಿ ಮಾಡುವಂತೆ ಪ್ರಕರಣ ಇತ್ಯರ್ಥಪಡಿಸಿದರು ಎಂದರು.
ತೀರ್ಮಾನ ಮಾಡಿದ್ರು. ಈ ಲೋಕ ಅದಾಲತ್ನಿಂದ ನನ್ನಂಥವರಿಗೆ ನೂರಾರು ಜನಕ್ಕೆ ಇವತ್ತು ಬಹಳ ಅನುಕೂಲ ಆಗಿದೆ. ನನಗೂ ಕೂಡ ಇವತ್ತು ಅನುಕೂಲ ಆಗಿದೆ.
ಒಟ್ಟಾರೆ ನಮ್ಮ ಒಂದು ಕೌಟುಂಬಿಕ ನ್ಯಾಯಾಲಯ ಕೋಲಾರದಲ್ಲಿ
ಕೌಟುಂಬಿಕ ನ್ಯಾಯಾಲಯದ ನ್ಯಾಯಮೂರ್ತಿ ರಾಮಲಿಂಗೇಗೌಡ, ಕೌಟುಂಬಿಕ ಪ್ರಕರಣಗಳನ್ನು ರಾಜೀ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು ಎಂದು ತಿಳಿಸಿದರು.
ಹಲವಾರು ಕಾರಣಗಳು ಬರ್ತದೆ, ಅದೆಲ್ಲ ಗೌಪ್ಯವಾಗಿ ಇಡಬೇಕಾಗ್ತದೆ, ಅದನ್ನೆಲ್ಲ ಪಬ್ಲಿಕ್ಗೆ ಪ್ರಚಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಅನೇಕ ಕಾರಣಗಳು ಬರ್ತದೆ, ಎಲ್ಲ ಸರ್ವೇ ಸಾಮಾನ್ಯ ಇರ್ತದೆ. ಕೆಲವೊಂದು ವೈಮನಸ್ಸನ್ನ ಮರೆತು ಒಂದಾಗ್ತಾರೆ.
ವಕೀಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಲೋಕ ಅದಾಲತ್ನಲ್ಲಿ ಇತ್ಯರ್ಥವಾದ ಪ್ರಕರಣಗಳ ವಿರುದ್ಧ ಮೇಲ್ಮನವಿ ಸಲ್ಲಿಸಲು ಅವಕಾಶವಿರುವುದಿಲ್ಲ. ಕಕ್ಷಿದಾರರು ಇದರಿಂದ ನೆಮ್ಮದಿ ಮತ್ತು ವಿಶ್ವಾಸದಿಂದ ಇರಬಹುದು ಎಂದು ಅಭಿಪ್ರಾಯಪಟ್ಟರು.
ಒಂದು ತೊಂದರೆ ಕೂಡ ಇರೋದಿಲ್ಲ, ಅದು ಕೂಡ ಫ್ರೀ ಇರುತ್ತದೆ. ಜೀವನ ಹಸನ ಆಗುತ್ತೆ. ವಿಶ್ವಾಸ ಮತ್ತು ಸಂಬಂಧಗಳು ಎಲ್ಲ ಕೂಡ ಕಲ್ತ್ಕೊಂಡು ಜೀವನ ಮಾಡ್ಬೋದು.
ಬೇಕಾದ
ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಜಯಶ್ರೀ, ಲೋಕ ಅದಾಲತ್ನಲ್ಲಿ ಉಚಿತ ಮತ್ತು ಸುಲಭವಾದ ಪರಿಹಾರ ದೊರೆಯುತ್ತದೆ, ಜಟಿಲವಾದ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗುವುದು ಎಂದು ತಿಳಿಸಿದರು.
ತೀರ್ಮಾನ ಮಾಡ್ತಾ ಇದ್ದೇವೆ. ಚೆಕ್ ಬೌನ್ಸ್ ಪ್ರಕರಣಗಳಲ್ಲಿ ಕೂಡ ನಾನು ಹಣನೇ ಕೊಡಬೇಕಾಗಿಲ್ಲ ಅಂತ ಹೇಳಿದ ಅನೇಕ ಕಕ್ಷಿಗಾರರನ್ನ ಕರೆಸಿ ಅವರಿಗೆ ಕಾನೂನಿನ ಬಗ್ಗೆ ಒಂದು ಜ್ಞಾನವನ್ನು ನೀಡಿ ತೀರ್ಮಾನ ಮಾಡಿಕೊಂಡ್ರೆ ನಿಮಗೆ ಮುಂದಿನ ಜೀವನ ಎಷ್ಟು ಅನುಕೂಲ ಆಗುತ್ತೆ.
ಈಗಾಗಲೇ
ಸೆಷನ್ಸ್ ಮತ್ತು ಜಿಲ್ಲಾ ಪ್ರಧಾನ ನ್ಯಾಯಾಧೀಶ ಜಿಎ ಮಂಜುನಾಥ್, ಲೋಕ ಅದಾಲತ್ನಲ್ಲಿ 55ರಿಂದ 60 ಸಾವಿರ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಯಿತು ಎಂದರು.
ಒಟ್ಟಿಗೆ ಒಂದು 55ರಿಂದ 60 ಸಾವಿರದಷ್ಟು ಪ್ರಕರಣಗಳು ಈ ಸಲ ನಾವು ತೀರ್ಮಾನ ಮಾಡಬೇಕಂತ ಏನು ನಾವೆಲ್ಲ ಮೊದಲೇ ಏನು ಮೀಟಿಂಗ್ಗಳನ್ನು ಮಾಡ್ಕೊಂಡಿದ್ದೀವಿ. ಈ ದಿನ ಇಷ್ಟೊಂದು ಪ್ರಕರಣಗಳನ್ನು ತೀರ್ಮಾನ ಮಾಡಲಿಕ್ಕೆ ಸಾಧ್ಯ ಆಗಿದೆ.